ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾವ್ಯಾವ ಕ್ಷೇತ್ರದಲ್ಲಿ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಯಾವ ರೀತಿ ಇದೆ, ಯಾವ ಕ್ಷೇತ್ರಗಳಲ್ಲಿ ಗ್ಯಾರಂಟಿ ಗೆಲ್ಲುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ ಅನ್ನುವಂಥ ಕ್ಷೇತ್ರ ಯಾವುದು, ಹಾಗೆ ಸೋಲುವ ಕ್ಷೇತ್ರ ಯಾವುದು, ಇದರಲ್ಲಿ ಗೆಲ್ಲೋದಿಲ್ಲ, ಸೋಲೋದು ಗ್ಯಾರಂಟಿ ಅಂತ ತೀರ್ಮಾನಕ್ಕೆ ಬಂದಿರುವಂಥ ಕ್ಷೇತ್ರ ಯಾವುದು, ಹಾಗೆ ಸ್ವಲ್ಪ ಲೀಡಲ್ಲಿದ್ದೀವಿ ಈಗ ಅಲ್ಪ ಮುನ್ನಡೆಯನ್ನು ಕಾದ್ಕೊಂಡಿದ್ದೇವೆ ಅನ್ನುವಂಥ ಕ್ಷೇತ್ರ ಯಾವುದು, ಹಾಗೆ ನೆಕ್ ಟು ನೆಕ್ ಫೈಟ್ ನಡೀತಾ ಇದೆ ಇಲ್ಲಿ, ಏನಾದರೂ ಆಗ್ಬೋದು, ಯಾರು ಹೇಳಕ್ ಸಾಧ್ಯ ಇಲ್ಲ ಅಲ್ಲಿ. ಏನಾದರೂ ಐದು ಸಾವಿರ ಹತ್ತು ಸಾವಿರ ಲೀಡು, ಐದು ಸಾವಿರದ ಒಳಗಿನ ಮಾತು, ಹತ್ತು ಸಾವಿರದ ಒಳಗಿನ ಮಾತು ಅಂತಾರಲ್ಲ, ಆ ರೀತಿಯ ಕ್ಷೇತ್ರ ಯಾವ್ಯಾವುದು? ಸಿ, ಆ ರೀತಿಯದ್ದೇ ಆರು ಕ್ಷೇತ್ರ ಇದೆ ಇದರಲ್ಲಿ ಪಟ್ಟಿಯಲ್ಲಿ. ನಾನು ನಿಮ್ಗೆ ಹೇಳ್ತೀನಿ, ಆರು ಕ್ಷೇತ್ರದಲ್ಲಿ ನೆಕ್ ಟು ನೆಕ್ ಫೈಟ್ ಏನಾದರೂ ಆಗ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಕಡೆ ಆದರೂ ಆಗ್ಬೋದು, ಈ ಕಡೆ ಆದರೂ ಆಗ್ಬೋದು. ಕೊನೆ ಕ್ಷಣದಲ್ಲಿ ವೋಟಿಂಗ್ ಮೂಮೆಂಟಲ್ಲಿ ಯಾವ ರೀತಿಯ ಬದಲಾವಣೆ ಬೇಕಾದರೂ ಆಗ್ಬೋದು ಅನ್ನುವಂಥ ಆರು ಕ್ಷೇತ್ರಗಳು. ಹಾಗೆ ಬಿ ಜೆ ಪಿ ಅಲ್ಪ ಮುನ್ನಡೆಯನ್ನು ಕಾದುಕೊಂಡಿದೆ ಅನ್ನುವಂತಹ ಮೂರು ಕ್ಷೇತ್ರಗಳು. ಯಾಕೆ ಬಿ ಜೆ ಪಿ ಅಂತ ಹೇಳ್ತಿದ್ದೀನಿ ಅಂದರೆ, ಈ ರಿಪೋರ್ಟು ರಾಜ್ಯ ಬಿ ಜೆ ಪಿಯಿಂದ ಹೈಕಮಾಂಡ್ಗೆ ಕಳಿಸಿರುವಂಥ ರಿಪೋರ್ಟ್ ಇದು. ಸ್ಟೇಟ್ ಬಿ ಜೆ ಪಿನೇ ಸ್ವತಃ ಹೈಕಮಾಂಡ್ಗೆ ಕಳಿಸ್ಕೊಟ್ಟಿದೆ ರಿಪೋರ್ಟ್ನ. ಆ ರಿಪೋರ್ಟಲ್ಲಿ ಅವರೇ ಮೆನ್ಷನ್ ಮಾಡಿರೋ ಪ್ರಕಾರ ಯಾವ ಕ್ಷೇತ್ರ ಸೋಲ್ತೀವಿ, ಯಾವ ಕ್ಷೇತ್ರ ಗೆಲ್ತೀವಿ, ಯಾವುದ್ರಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ, ಯಾವುದ್ರಲ್ಲಿ ಅಲ್ಪ ಮುನ್ನಡೆ ಇದೆ ಅಂತ ಹೇಳಿ ಅವರೇ ಮೆನ್ಷನ್ ಮಾಡಿರೋದು ಇದು. ಸೊ ಬಿ ಜೆ ಪಿಯ ಲೆಕ್ಕಾಚಾರದ ಪ್ರಕಾರ ಅವರು ಅಲ್ಪ ಮುನ್ನಡೆ ಇರುವಂಥ ಕ್ಷೇತ್ರಗಳು ಯಾವ್ಯಾವುದು ಅಂದರೆ, ಒಂದು ಚಿಕ್ಕಬಳ್ಳಾಪುರ, ಅಲ್ಲಿ just ahead, number two Koppal, number three Bidar. ಈ ಮೂರು ಕ್ಷೇತ್ರಗಳಲ್ಲಿ ಅವರು ಅಲ್ಪ ಮುನ್ನಡೆಯಲ್ಲಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಎರಡು ಕ್ಷೇತ್ರಗಳನ್ನ ಸೋಲುವ ಸಾಧ್ಯತೆ ಇದೆ, ಅಂದರೆ ಬಹಳ ಕಠಿಣ ಸವಾಲಿದೆ ಅಂತ ಅವ್ರು ಕಳಿಸಿದ್ದಾರೆ. ಅದರ ಅರ್ಥ ಸೋಲುವ ಸಾಧ್ಯತೆ ಇದೆ ಅನ್ನುವಂಥ ಎರಡು ಕ್ಷೇತ್ರಗಳು, ಒಂದು ಚಾಮರಾಜನಗರ, ಎರಡನೇದು ಚಿತ್ರದುರ್ಗ. ಈ ಎರಡು ಕ್ಷೇತ್ರಗಳನ್ನ ಮಾತ್ರ ಅವರು ಕಠಿಣ ಸವಾಲು ಅನ್ನುವ ಅರ್ಥದಲ್ಲಿ ಕಳಿಸಿದ್ದಾರೆ. ಆರು ಕ್ಷೇತ್ರಗಳು neck to neck fight, neck to neck ಅಂತ ಹೇಳಿದೆ. ಯಾವುದ್ಯಾವುದು? ಒಂದು ಬೆಂಗಳೂರು ಗ್ರಾಮಾಂತರ ಹಂಡ್ರೆಡ್ ಪರ್ಸೆಂಟ್. ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಪರವಾಗಿ ಬಹಳ ದೊಡ್ಡ ಅಲೆ ಕಾಣಿಸ್ತಾ ಇದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಬೆಂಗಳೂರು ಗ್ರಾಮಾಂತರದವ್ರು ಮಾತ್ರ ಅಲ್ಲಿ ರಿಯಾಕ್ಟ್ ಮಾಡೋಲ್ಲ, ವೈರಲ್ ಮಾಡೋಲ್ಲ. ಇಡೀ ರಾಜ್ಯಾದ್ಯಂತ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಇಷ್ಟಪಡೋರು ಎಲ್ಲರೂ ವೈರಲ್ ಮಾಡ್ತಿರ್ತಾರೆ. ಆದರೆ ಆನ್ ಗ್ರೌಂಡ್ ಹೋಗಿ ನೋಡಿದಾಗ ಬಿಜೆಪಿ ಹೇಳಿರೋ ಪ್ರಕಾರ ನೆಕ್ ಟು ನೆಕ್ ಫೈಟ್ ಇದೆ ಅನ್ನುವಂಥದ್ದು. ಎರಡನೆಯದ್ದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಇದು hundred percent neck to neck fight ಆಗುತ್ತೆ. ಯಾಕಂದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಕ್ಯಾಂಡಿಡೇಟ್, ಈ ಕಡೆ ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಕ್ಯಾಂಡಿಡೇಟ್. ಹೀಗಾಗಿ ಸಹಜವಾಗಿ ಅಲ್ಲಿ ದೊಡ್ಡ ಫೈಟ್ ಆಗುತ್ತೆ. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಲಿ ಸಂಸದರು, ಸತೀಶ್ ಜಾರಕಿಹೊಳಿ ಅವರಿಗೆ ಅವ್ರದೇ ಆದ ನೆಟ್ವರ್ಕ್ ಇದೆ, ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಬಿಜೆಪಿಯಲ್ಲಿದ್ದರೂ ಕೂಡ ಒಳ ಏಟು ಕೊಡುವ ಸಾಧ್ಯತೆ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅಲ್ಲಿ ನೆಕ್ ಟು ನೆಕ್ ಫೈಟ್ ಆಗ್ತಾ ಇದೆ ಚಿಕ್ಕೋಡಿಯಲ್ಲಿ. ಇನ್ನು ನೆಕ್ ಟು ನೆಕ್ ಫೈಟ್ ನಡೀತಾ ಇರುವಂತಹ ಮೂರನೇ ಕ್ಷೇತ್ರ ಬಳ್ಳಾರಿ ಲೋಕಸಭಾ ಕ್ಷೇತ್ರ. ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಶ್ರೀರಾಮುಲು ಹಾಗೂ ತುಕಾರಾಮ್ ಅವರ ನಡುವೆ ನೆಕ್ ಟು ನೆಕ್ ಫೈಟ್ ನಡೀತಾ ಇದೆ. ನೋಡಿ, ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಅಲ್ಲಿ ಪರಿಶಿಷ್ಟ ಸಮುದಾಯದ ಮತಗಳಿದೆಯಲ್ಲ, ಆ ಮತಗಳೇ ನಿರ್ಣಾಯಕ. ಹೀಗಾಗಿ ಇಬ್ರು ಕೂಡ ಎಸ್ ಟಿ, ಶೆಡ್ಯೂಲ್ಡ್ ಟ್ರೈಬ್, ಆ ಮತಗಳು ಹಂಚಿ ಹೋಗುತ್ತೆ. ಅಂತಿಮವಾಗಿ ವಿಜಯಲಕ್ಷ್ಮಿ ಯಾವ ಕಡೆ ವಾಲಿದ್ರೂ ವಾಲಬಹುದು ಅನ್ನುವ ರಿಪೋರ್ಟ್ನ ಬಿಜೆಪಿ ಹೈಕಮಾಂಡ್ಗೆ ಸ್ಟೇಟ್ ಬಿಜೆಪಿಯಿಂದ ಕಳಿಸ್ಕೊಡಲಾಗಿದೆ. ಅದೇ ರೀತಿಯಲ್ಲಿ ನೆಕ್ ಟು ನೆಕ್ ಫೈಟ್ ನಡೀತಾ ಇರುವಂತಹ ನಾಲ್ಕನೇ ಕ್ಷೇತ್ರ ದಾವಣಗೆರೆ ಲೋಕಸಭಾ ಕ್ಷೇತ್ರ. ಇಲ್ಲಿ ಹಾಲಿ ಸಂಸದರಾಗಿರುವಂತಹ ಜಿ ಎಂ ಸಿದ್ದೇಶ್ವರ್ ಅವರ ಪತ್ನಿಗೆ ಟಿಕೆಟ್ ಅನ್ನು ಕೊಡಲಾಗಿದೆ. ಇನ್ನೊಂದು ಕಡೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ನಿಂದ ಅಖಾಡಕ್ಕಿಳಿದಿದ್ದಾರೆ. ಇಬ್ಬರು ಮಹಿಳೆಯರ ನಡುವಿನ ಪೈಪೋಟಿ. ಬಿಜೆಪಿಯಿಂದ ಗಾಯತ್ರಿ ಸಿದ್ದೇಶ್ವರ್, ಕಾಂಗ್ರೆಸ್ನಿಂದ ಪ್ರಭಾ ಮಲ್ಲಿಕಾರ್ಜುನ್. ಯಾರು ಗೆದ್ರು ಗೆಲ್ಬಹುದು ಅನ್ನುವಂಥ ವಾತಾವರಣ ದಾವಣಗೆರೆಯಲ್ಲಿದೆ ಅಂತ ಹೇಳಿ ರಿಪೋರ್ಟ್ ಕಳಿಸಿಕೊಡಲಾಗಿದೆ. ಇನ್ನು ರಾಯಚೂರಿನಲ್ಲಿ ಒಂದು ಕಡೆ ರಾಜ ಅಮರೇಶ್ವರ ನಾಯಕ ಬಿಜೆಪಿ ಕ್ಯಾಂಡಿಡೇಟ್, ಕಾಂಗ್ರೆಸ್ನಿಂದ ಹೊಸ ಮುಖ ಕುಮಾರ್ ನಾಯಕ್. ಬಿಜೆಪಿಯಲ್ಲಿ ಒಳ ಏಟಿನ ಭಯ ಇದೆ, ಯಾಕಂದ್ರೆ ಬಿ ವಿ ನಾಯಕ್ ಅವರಿಗೆ ಟಿಕೆಟ್ ಸಿಗ್ಲಿಲ್ಲ. ಇನ್ನೊಂದು ಕಡೆ ಕುಮಾರ್ ನಾಯಕ್ ಅವರು ಹೊಸ ಮುಖ ಆಗಿದ್ರಿಂದ ಸಹಜವಾಗಿ ಅಲ್ಲೊಂದು ಅಡ್ವಾಂಟೇಜ್ ಕಾಣಿಸ್ತಾ ಇದೆ ಕಾಂಗ್ರೆಸ್ಗೆ. ಈ ಕಾರಣಕ್ಕಾಗಿ ಅಲ್ಲಿ ನೆಕ್ ಟು ನೆಕ್ ಫೈಟ್ ನಡೀತಾ ಇದೆ. ಏನಾದ್ರೂ ಆಗ್ಬೋದು ಅನ್ನುವಂಥ ವಾತಾವರಣ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದು ರಾಯಚೂರಿನ ಬಗ್ಗೆ ಬಿಜೆಪಿ ಕಳಿಸಿರುವಂತಹ ರಿಪೋರ್ಟ್. ಇನ್ನು ಕೊನೆಯದಾಗಿ ಆರನೇ ಕ್ಷೇತ್ರ, ನೆಕ್ ಟು ನೆಕ್ ಫೈಟ್ ನಡೀತಾ ಇರುವಂತಹ ಆರನೇ ಕ್ಷೇತ್ರ ಕಲಬುರಗಿ ಲೋಕಸಭಾ ಕ್ಷೇತ್ರ. ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಮಕೃಷ್ಣ ದೊಡ್ಡಮನಿ ಹಾಗೂ ಬಿಜೆಪಿಯ ಹಾಲಿ ಸಂಸದ ಉಮೇಶ್ ಜಾಧವ್ ನಡುವೆ ತೀವ್ರ ಪೈಪೋಟಿ ನಡೀತಾ ಇದೆ. ನೆಕ್ ಟು ನೆಕ್ ಫೈಟ್ ಏನಾದ್ರೂ ಆಗ್ಬೋದು ಅಂತಹ ಸಾಧ್ಯತೆ ಇರುವಂತಹ ಕ್ಷೇತ್ರ ಕಲಬುರಗಿ. ಈ ಆರು ಕ್ಷೇತ್ರಗಳು ಕೂಡ ಯಾವುದೇ ಕ್ಷಣದಲ್ಲಿ ಯಾರ ಪರ ಬೇಕಾದ್ರೂ ಒಲಿಯಬಹುದು ಅಂತ ಬಿಜೆಪಿಯ ಲಿಸ್ಟ್ ಮಾಡಿರುವಂತಹ ಕ್ಷೇತ್ರಗಳು. ಇನ್ನು ಬಿಜೆಪಿ ಹೇಳ್ಕೊಂಡಿರುವಂತೆ ನಾವು ಗೆದ್ದೇ ಗೆಲ್ತೀವಿ, ಇಲ್ಲಿ ನಮಗೆ ಸ್ಪಷ್ಟ ಮುನ್ನಡೆ ಇದೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುವ ಕ್ಷೇತ್ರಗಳು ಅಂತ ಹೇಳಿ ಹದಿನಾಲ್ಕು ಕ್ಷೇತ್ರಗಳನ್ನ ಬಿಜೆಪಿ ಪಟ್ಟಿ ಮಾಡಿದೆ. ಆ ಹದಿನಾಲ್ಕು ಕ್ಷೇತ್ರಗಳ ಪಟ್ಟಿಯನ್ನ ಓದ್ತಾ ಹೋಗ್ತೀನಿ ನಾನು. ಒಂದು ಬೆಳಗಾವಿ, ಬೆಳಗಾವಿಯಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತೇಳಿ ಬಿಜೆಪಿ ಹೇಳ್ಕೊಂಡಿದೆ. ಎರಡನೆಯದ್ದು ಬಾಗಲಕೋಟೆ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಪಿ ಸಿ ಗದ್ದಿಗೌಡರ್ ಗೆದ್ದೇ ಗೆಲ್ತಾರೆ ಅನ್ನುವಂಥ ಆತ್ಮವಿಶ್ವಾಸವನ್ನ ರಾಜ್ಯ ಬಿಜೆಪಿ ಹೊಂದಿದೆ. ಇನ್ನು ಮೂರನೇದ್ದು ವಿಜಯಪುರ, ಜಿಗಜಿಣಗಿ ಗೆದ್ದೇ ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ ಹೋಗಿದೆ. ನಾಲ್ಕನೇದ್ದು ಹಾವೇರಿ, ಬಸವರಾಜ ಬೊಮ್ಮಾಯಿ ಗೆಲ್ತಾರೆ ಅಂತ ಹೇಳಿ ರಾಜ್ಯ ಬಿಜೆಪಿಯಿಂದ ರಾಷ್ಟ್ರೀಯ ಬಿಜೆಪಿಗೆ ರಿಪೋರ್ಟ್ ಹೋಗಿರುವಂಥದ್ದು. ಇನ್ನು ಐದನೆಯದ್ದು ಧಾರವಾಡ ಲೋಕಸಭಾ ಕ್ಷೇತ್ರ, ಪ್ರಹ್ಲಾದ ಜೋಶಿ ಅವರು ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ ಕಳಿಸಿದ್ದಾರೆ. Because ಇತ್ತೀಚೆಗೆ ನಡೆದಂತ ಕೆಲವು ಘಟನೆಗಳು, ಅದು ನೇಹಾ ಪ್ರಕರಣ, ಅದರ ಬೆನ್ನಿಗೆ ನಡೆದಂತ ಮೂರ್ನಾಲ್ಕು ಕೇಸ್ಗಳು ಎಲ್ಲವೂ ಕೂಡ ಅಲ್ಲಿ ಪರಿಣಾಮವನ್ನು ಬೀರಿದೆ. ಸಹಜವಾಗಿ ಅಲ್ಲಿ ಫಲಿತಾಂಶದ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅನ್ನುವಂಥ ರಿಪೋರ್ಟ್ನ ಸ್ಟೇಟ್ ಬಿಜೆಪಿ ಕಳಿಸಿದೆ. ಇನ್ನು ಆರನೇದ್ದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ರಿಪೋರ್ಟ್ನ ಸ್ಟೇಟ್ ಬಿಜೆಪಿ ಕಳಿಸಿದೆ. ಇನ್ನು ಏಳನೇದ್ದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ, ಬಿ ವೈ ರಾಘವೇಂದ್ರ ಯಡಿಯೂರಪ್ಪನವರ ಪುತ್ರ ಗೆದ್ದೇ ಗೆಲ್ತಾರೆ ಅನ್ನುವಂಥ ವರದಿಯನ್ನ ಹೈಕಮಾಂಡ್ ಕಳಿಸಿಕೊಡಲಾಗಿದೆ. ಇನ್ನು ಎಂಟನೆಯದ್ದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ ಹೋಗಿದೆ. ಒಂಬತ್ತನೆಯದ್ದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಇತ್ತೀಚೆಗೆ ನರೇಂದ್ರ ಮೋದಿಯವರು ಬಂದು ಹೋಗಿದ್ರು. ಈ ಹಿನ್ನೆಲೆಯಲ್ಲಿ ಎಲ್ಲ ಲೆಕ್ಕಾಚಾರ ಹಾಕಿ ಬಿಜೆಪಿ ಕಳಿಸಿರುವ ರಿಪೋರ್ಟ್ನಲ್ಲಿ ಅಲ್ಲಿ ಸ್ಪಷ್ಟ ಮುನ್ನಡೆ ಇದೆ, ಗೆಲ್ತೇವೆ ಅನ್ನುವಂಥ ರಿಪೋರ್ಟ್ನ ಕಳಿಸಿದ್ದಾರೆ. ಹಾಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಇಲ್ಲಿ ಬಿಜೆಪಿಯಿಂದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ, ಗೆದ್ದೇ ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ ಹೋಗಿದೆ. ಹಾಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಶೋಭಾ ಕರಂದ್ಲಾಜೆ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ, ಅಲ್ಲೂ ಕೂಡ ಬಿಜೆಪಿ ಬಹಳಷ್ಟು ಆಶಾಭಾವವನ್ನು ಹೊಂದಿದೆ, ಗೆದ್ದೇ ಗೆಲ್ತೇವೆ ಅನ್ನುವಂಥ ರಿಪೋರ್ಟನ್ನು ಕಳಿಸ್ಕೊಟ್ಟಿದೆ. ಹಾಗೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಪಿ ಸಿ ಮೋಹನ್ ಹಾಲಿ ಸಂಸದರು, ಅವರು ಕೂಡ ಮತ್ತೊಮ್ಮೆ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ರಿಪೋರ್ಟ್ನ ಬಿಜೆಪಿ ಕಳಿಸ್ಕೊಟ್ಟಿರುವಂಥದ್ದು. ಅದೇ ರೀತಿಯಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ತೇಜಸ್ವಿ ಸೂರ್ಯ ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ನ ಸ್ಟೇಟ್ ಬಿಜೆಪಿಯಿಂದ ಹೈಕಮಾಂಡ್ಗೆ ಕಳಿಸ್ಕೊಡ್ಲಾಗಿದೆ ಅನ್ನುವಂಥದ್ದು. ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರ ಹದಿನಾಲ್ಕನೇ ಕ್ಷೇತ್ರ ಇದು. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ವಿ ಸೋಮಣ್ಣ ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಸ್ಟೇಟ್ ಬಿಜೆಪಿ ಹೈಕಮಾಂಡ್ಗೆ ಕಳಿಸಿರುವ ರಿಪೋರ್ಟ್ನಲ್ಲಿ ಇಲ್ಲಿ ನಾವು ಗೆದ್ದೇ ಗೆಲ್ತೇವೆ ಅನ್ನುವಂಥ ವರದಿಯನ್ನ ಕಳಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದು. ಅಲ್ಲಿಗೆ ಹದಿನಾಲ್ಕು ಕ್ಷೇತ್ರ ಸ್ಪಷ್ಟ ಮುನ್ನಡೆ, ಆರು ಕ್ಷೇತ್ರ ನೆಕ್ ಟು ನೆಕ್, ಮೂರು ಕ್ಷೇತ್ರ ಅಲ್ಪ ಮುನ್ನಡೆ ಹಾಗೂ ಎರಡು ಕ್ಷೇತ್ರ ಕಠಿಣ ಸವಾಲು. ಇದು ಬಿಜೆಪಿ ಹೈಕಮಾಂಡ್ಗೆ ಕಳಿಸಿರುವಂಥ ರಿಪೋರ್ಟ್ನ ವರದಿ. ನಿಮ್ಮ ಪ್ರಕಾರ ಈ ಅಂಕಿಅಂಶಗಳನ್ನ ನೋಡಿದ್ರೆ ಏನಾದರೂ ಬದಲಾವಣೆ ಆಗುತ್ತೆ, ಈ ರೀತಿ ಆಗೋದಿಲ್ಲ, ಹದಿನಾಲ್ಕರ ಬದಲು ಹದಿನೈದು ಆಗ್ಬೋದು, ಇಲ್ಲ ಹದಿಮೂರು ಆಗ್ಬೋದು, ಈ ರೀತಿ ನಿಮ್ಮ ಲೆಕ್ಕಾಚಾರ ಇದ್ರೆ ಎಷ್ಟು ಕ್ಷೇತ್ರಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಪಷ್ಟ ಮುನ್ನಡೆ ಇದೆ ಅಂತ ಅನ್ಸುತ್ತೆ, ಎಷ್ಟು ಕ್ಷೇತ್ರದಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ ಅನ್ಸುತ್ತೆ? ಎಸ್, ನಿಮ್ಮ ನಂಬರ್ಸ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.